ನಿನ್ಗೆ ಅನ್ನನೇ ಸಿಗಲ್ಲ, ಮಣ್ಣು ತಿನ್ನಬೇಕು ಅಂತ ಹೇಳಿದ್ದವರು. ಸೊ ಇವಾಗ ಮಣ್ಣಿಂದ ಅನ್ನ ತಿನ್ನೋ ಪರಿಸ್ಥಿತಿಗೆ ನಾನು ಬಂದಿದ್ದೀನಿ. ಹೇಳ್ದವ್ರು ಅಲ್ಲೇ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಕೈಲಾಗ್ದವ್ರು ಅಂತ ಆಡ್ಕೋತಾರೆ. ಅದಕ್ಕೆ ಒಂದು ಇದನ್ನು ತಗೊಂಡು ಅವ್ರ ಮಾತುಗಳನ್ನ ಒಂದು ಮೋಟಿವೇಶ್ನಲಾಗಿ ತಗೊಂಡು ನಾವು ಸಾಧನೆ ಮಾಡಬೇಕು ಅನ್ನೋದು ಇದಕ್ಕೇ ಅಂದ್ಬಿಟ್ಟು ಎಲ್ಲ ತಗೊಂಡು ಬಂದಿದ್ದೀನಿ. ಟೈಮ್ ನೋಡ್ರೆ ಹನ್ನೊಂದು ಕಾಲಾಗ್ಬಿಟ್ಟೈತೆ. ಸೊ ನಾನು ಮಾಡಿ ತಿನ್ನೋಷ್ಟೆಲ್ಲ ಹನ್ನೆರಡುವರೆ ಆಗುತ್ತಾ ಒಂದು ಗಂಟೆ ಆಗುತ್ತಾ ಗೊತ್ತಿಲ್ಲ. ದಿನ ಹೆಂಗೋ ಪಾಪ ಅವ್ರು ಕೊಡ್ತಾಯಿದ್ರು, ಹೆಂಗೋ ಮ್ಯಾನೇಜ್ ಆಗಿಬಿಡ್ತಾಯಿತ್ತು. ಕೊಡದೇ ಇರೋವಾಗಲೇ ಕಷ್ಟ. ಎರಡು ತಿಂಗಳಿಂದ ಏನೇನೋ ಟಿಫನ್ ಮಾಡ್ಕೊಂಡಿದ್ದಿರಲಿಲ್ಲ, ಪಾಪ ಕೊಡ್ತಾಯಿದ್ರು, ಹೆಂಗೋ ಮ್ಯಾನೇಜ್ ಆಗ್ತಿತ್ತು. ನನಗೆ ಶಕ್ತಿ ಇರೋವರೆಗೂ ಹೋರಾಡ್ತೀನಿ, ಇದು ನನ್ನ ಬದುಕು. ಯಾಕಂದರೆ ನಾರ್ಮಲಾಗಿರೋರು ಹೆಂಗೆ ಬೇಕಾದ್ರೂ ಹೋರಾಟ ಮಾಡ್ಬೋದು. ನನ್ನ ಕೈಲಿ ಆದಷ್ಟು ನಾನು ಹೋರಾಟ ಮಾಡ್ತೀನಿ ನನ್ನ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ. ಅಂತ ಹೇಳಿದರು, ಈ ಥರ ಬೀಡ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ, ನಾನೇ ಕಲಿತು ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಸೊ ಏನಿಲ್ಲ ಅಂದರೆ ಈ ಬೀಡ್ಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತೀನಿ. ಏನು ಮಾಡೋದು, ರೌಂಡ್ ಬೀಡು ಆರ್ಡ್ರ್ ಮಾಡ್ಕೊತೀನಿ, ಈ ಬೀಡು ಆರ್ಡ್ರ್, ಏನು ಎಲ್ಲ ಹ್ಯಾಂಡ್ಮೇಡ್ ಅಂದರೆ ತುಂಬ ಕಷ್ಟ ಇದೆಯಪ್ಪ ಮಾಡೋದು. ಎಷ್ಟೋ ಸಾರಿ ನಂಗೆ ಅಡುಗೆನೇ ಮಾಡ್ಕೊಳಕ್ಕಾಗಿರಲ್ಲ, ಹಸ್ಕೊಂಡಿದ್ಬಿಟ್ಟಿದ್ದೀನಿ ಎಷ್ಟೋ ಸಾರಿ, ತುಂಬ ಹೊಟ್ಟೆ ಹಸಿತಾ ಇರುತ್ತೆ, ಬಟ್ ಮಾಡ್ಕೊಳಕ್ಕಾಗಲ್ಲ. ಮಾಡೋಕ್ಕೋದ್ರೆ ಒನ್ ಟೈಮ್ದೆಲ್ಲ ಮೂರು ಟೈಮ್ ತಿನ್ಬೇಕು ನಾನೇ, ಅದೇನೇ ಆ ಥರ ಎಲ್ಲ ಒಂದು ಸಿಚುವೇಶನ್ ಎಲ್ಲ ನಿಭಾಯಿಸ್ಕೊಂಡು ಬಂದಿದ್ದೀನಿ ನಾನು. ಬಟ್ ಇವರೇನೋ ಸಿಕ್ಕಿದ್ದು ನನ್ನ ಅದೃಷ್ಟ, ಎರಡು ತಿಂಗಳಿಂದ ಊಟ ಕೊಡ್ತಾ ಇರೋದಕ್ಕೆ. ಏನು ಗೊತ್ತಾ, ಕೈಯಲ್ಲೇ ಇದೆ ಕಲೆ ಎಲ್ಲ, ಕೆಲಸ ಕೂಡ ಕೈಯಲ್ಲೇ ಇದೆ. ಕಷ್ಟಪಟ್ಟು ದುಡಿದ್ರೆ ಜೀವನಕ್ಕೊಂದು ದಾರಿ ಮಾರ್ಗ ನಾವೇ ಮಾಡ್ಕೋಬೋದು. ಬಟ್ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಮಣ್ಣಲ್ಲಿ ಈ ಥರ ಕಲೆ ಮಾಡ್ತೀನಿ ಅಂತ ನನಗೇ ಗೊತ್ತಿರಲಿಲ್ಲ ಎರಡು ವರ್ಷದ ಹಿಂದೆ. ಮನೆ ಆಗಬೇಕು ಅದಕ್ಕೆ, ಎಲ್ಲದಕ್ಕೂ ಮನೆ ಒಂದೇ ರೀಸನ್ ಆಗಿಬಿಟ್ಟಿದೆ ನನಗೆ. ಇಲ್ಲಿ ಬೇರೆ ಮನೆ ಖಾಲಿ ಮಾಡು ಅಂತ ಹೇಳ್ತಿದ್ದಾರೆ, ಸಿಕ್ಕಾಪಟ್ಟೆ ಇದಾಗ್ತಿದೆ. ಏನು ಮಾಡಬೇಕು ನೆಕ್ಸ್ಟ್ ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ಅವ್ರು ನೋಡ್ತಿಲ್ಲ, ಇವ್ರು ಇಲ್ಲಿ ಖಾಲಿ ಮಾಡು ಅಂತಿದ್ದಾರೆ. ಹೊರಗಡೆ ಇಟ್ಟಿದ್ದೀನಿ, ಬಿಸಿಲು ಬಂದರೆ ಅದ್ರ ಮೇಲೆ ಬಿಸಿಲು ಬಿದ್ದಾಗ ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ಅದು ಕ್ಲೇ ವರ್ಕು ಮಾಡಿದಾಗ ಹಸಿ ಇರೋ ಟೈಮಲ್ಲಿ ತೊಗೊಂಡೋಗ್ಬಿಟ್ಟು ನಾವು ಬಿಸಿಲಿಗೆ ಇಡಬಾರ್ದು, ಕ್ರ್ಯಾಕ್ ಬಂದುಬಿಡುತ್ತೆ. ಟೈಮ್ ಹನ್ನೊಂದು ಕಾಲಾಗಿದೆ. ಆ್ಯಕ್ಚುಲಿ ನಾನು ಇವತ್ತು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರವೆ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನಾಯಿಗೆ ಹಾಕೋಕ್ಕೆ ಬಿಸ್ಕೆಟು ಎಲ್ಲ ತಗೊಂಡು ಬಂದೆ. ಆಮೇಲೆ ಈರುಳ್ಳಿ ಬೇರೆ ಇರಲಿಲ್ಲ, ನಮ್ಮ ಮನೇಲಿ ಅಡುಗೆನೇ ಮಾಡಲ್ವಲ್ಲ ನಾನು, ಈರುಳ್ಳಿ ಎಲ್ಲ ಕೊಳ್ತೋಗ್ತಾಯಿತ್ತು. ತಂದಿದ್ದೆಲ್ಲ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಖಾಲಿ ಮಾಡ್ಕೊತಾಯಿದ್ದೆ. ಬಟ್ ಇವಾಗ ಒಂಚೂರು ಅಡುಗೆನೇ ಮಾಡ್ತಾಯಿಲ್ಲ. ಸೊ ಅದರಿಂದ ಈರುಳ್ಳಿ ತಂದಿರಲಿಲ್ಲ. ಇವಾಗ ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ತಗೊಂಡು ಬಂದಿದ್ದೀನಿ. ಸೊ ಎದ್ದಿರೋದು late. Hi hello good morning. So ಬೆಳಗ್ಗೆನೇ ಎದ್ದೆ. ಬೆಳಗ್ಗೆನೇ ಅಂದರೆ ನನಗೆ ಬೆಳಗ್ಗೆ ಹತ್ತು ಗಂಟೆನೇ ಬೆಳಗ್ಗೆ ಆಗಿರುತ್ತೆ. ಆ್ಯಕ್ಚುಲಿ ಬೆ ಎಲ್ಲರೂ ಬೆಳಗ್ಗೆ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಈ ಥರ ಎದ್ದೊಳ್ತಾರೆ. ನಾನು ನೋಡ್ರೆ ಹತ್ತು ಗಂಟೆಗೆ ಎದ್ದೊಳ್ತೀನಿ. ಯಾಕಂದರೆ ನೈಟ್ ಮಲಗೋದು ಲೇಟು, ಆಮೇಲೆ ಈ ಪೇನ್ ಇರೋದ್ರಿಂದ ಸ್ವಲ್ಪ ನಂಗೆ ಮಲಗೋದಕ್ಕೆ ಟೈಮ್ ತಗೊಳುತ್ತೆ. ಆಮೇಲೆ ಬೇಗನೂ ಮಲಗಲ್ಲ ನಾನು. ಬೇಗ ಮಲಗಿದ್ರೆ ನಿದ್ದೆ ಬರುತ್ತೆ, ಆದರೆ ಕೆಲಸಗಳು ಇರ್ತವೆ, ರಾತ್ರಿ ಹೊತ್ತು ಕೈ ಬಿಡಲ್ಲ ನನಗೆ. ಸೊ ಅದಾಗಿ ನಾನು ಮಲಗೋದು ಲೇಟಾಗಿಬಿಡುತ್ತೆ. ಸೊ ಇವಾಗ ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ತಗೊಂಡು ಬಂದಿದ್ದೀನಿ. ಟೈಮ್ ನೋಡ್ರೆ ಹನ್ನೊಂದು ಕಾಲಾಗ್ಬಿಟ್ಟೈತೆ. ಸೊ ನಾನು ಮಾಡಿ ತಿನ್ನೋಷ್ಟೆಲ್ಲ ಹನ್ನೆರಡುವರೆ ಆಗುತ್ತಾ ಒಂದು ಗಂಟೆ ಆಗುತ್ತಾ ಗೊತ್ತಿಲ್ಲ.
ದಿನ ಹೆಂಗೋ ಪಾಪ ಅವ್ರು ಕೊಡ್ತಾಯಿದ್ರು, ಹೆಂಗೋ ಮ್ಯಾನೇಜ್ ಆಗಿಬಿಡ್ತಾಯಿತ್ತು. ಕೊಡದೇ ಇರೋವಾಗಲೇ ಕಷ್ಟ. ಎರಡು ತಿಂಗಳಿಂದ ಏನೇನೋ ಟಿಫನ್ ಮಾಡ್ಕೊಂಡಿದ್ದಿರಲಿಲ್ಲ, ಪಾಪ ಕೊಡ್ತಾಯಿದ್ರು, ಹೆಂಗೋ ಮ್ಯಾನೇಜ್ ಆಗ್ತಿತ್ತು. ಬಟ್ ಈಗ ಆಗ್ತಾಯಿಲ್ಲ. ಇವಾಗ ಊರಿಗೆ ಹೋಗಿದ್ದಾರೆ ಅವರು, ಇವಾಗ ಹೋಗಿ ನಾನೇ ಮಾಡಬೇಕು. ಸೊ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತಪ್ಪ ದೇವರೇ. ಮುದ್ದೆ ರೈಸ್ ಹೆಂಗಾರು ಮಾಡ್ಕೊಬಿಡ್ತೀನಿ, ಸಾಂಬಾರುಗಳೆಲ್ಲ ಮಾಡೋದು ಕಷ್ಟ, ಟಿಫನ್ಗಳು ಮಾಡ್ಕೊಂಡು ತಿನ್ನೋದು ಕಷ್ಟ. ನೈಟ್ ಆದರೂ ಸಾಂಬಾರಿದ್ದರೆ ರೈಸೋ ಮುದ್ದೆನೋ ಏನೋ ಮಾಡ್ಕೊಂಡು ತಿನ್ಬಿಡ್ಬೋದಾಗಿತ್ತು, ನೈಟು ಸಾಂಬಾರಿಲ್ಲ. ಸೊ ಇವಾಗ ಮಾಡೋ ಪರಿಸ್ಥಿತಿ ಬಂದಿದೆ, ಎಷ್ಟೊತ್ತಿಗಾಗುತ್ತೆ ಗೊತ್ತಿಲ್ಲ, ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಬೇಕು. ಬೇ ನಿನ್ನೆ ಅಷ್ಟೇ ಬಟ್ಟೆ ಒಣಗಾಕಿರೋದೆಲ್ಲ ಉಲ್ಟಾ ಮಾಡಿ ಬಂದೆ, ಸ್ವಲ್ಪ ಡ್ರೈ ಆಗಲಿ ಅಂತ. ಆಮೇಲೆ ಒಂದಿಷ್ಟು ಕ್ಲೇ ವರ್ಕ್ ಮಾಡಿರೋವಂಥದ್ದು ಇತ್ತಲ್ಲ, ದೇವಿ ಮೋಲ್ಡು ಮತ್ತು ಕಥಕಳಿ ಮೊನ್ನೆ ಮಾಡಿರೋದಾಗಲೇ ನಾಲ್ಕು ದಿನ ಆಯಿತು ಬಂತು. ಅದು ಇದರೊಳಗೇ ರೂಮ್ ಟೆಂಪ್ರೇಚರ್ ಇದರೊಳಗೇ ಒಣಗಲ್ಲ ಸರಿಯಾಗಿ. ಸೊ ಅದಕ್ಕೆ ಹೊರಗಡೆ ಇಟ್ಟಿದ್ದೀನಿ. ಬಿಸಿಲು ಬಂದರೆ ಅದ್ರ ಮೇಲೆ ಬಿಸಿಲು ಬಿದ್ದಾಗ ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ಅದು ಕ್ಲೇ ವರ್ಕು ಮಾಡಿದಾಗ ಹಸಿ ಇರೋ ಟೈಮಲ್ಲಿ ತೊಗೊಂಡೋಗ್ಬಿಟ್ಟು ನಾವು ಬಿಸಿಲಿಗೆ ಇಡಬಾರ್ದು, ಕ್ರ್ಯಾಕ್ ಬಂದುಬಿಡುತ್ತೆ. ಸೊ ಅದು ರೂಮ್ ಟೆಂಪ್ರೇಚರಲ್ಲಿ ಒಂದು ದಿನ ಬಿಡಬೇಕು, ಕಂಪ್ಲೀಟ್ಲಿ ಒಂದು ದಿನ ರೆಸ್ಟ್ ಕೊಡಬೇಕು ಅದಕ್ಕೆ. ಸ್ವಲ್ಪ ಡ್ರೈ ಆಗುತ್ತೆ. ಹೆಂಗೆ ಡ್ರೈ ಅಂದರೆ ಹಿಂಗೆ ಮುಟ್ಟಿದ್ರೆ ಪಿಚ್ಕನ್ನಲ್ಲ ಮಣ್ಣು, ಆ ಥರ ಆಗುತ್ತೆ. ಸೊ ಅದಾದಮೇಲೆ ನಾವು ತೊಗೊಂಡೋಗಿ ಬಿಸಿಲಿಗಿಟ್ಟರೆ ಕ್ರ್ಯಾಕ್ ಬರೋಲ್ಲ, ಆವಾಗ ಚೆನ್ನಾಗಿ ಬೇಗ ಡ್ರೈ ಆಗುತ್ತೆ. ಫೈರಿಂಗ್ ಹಾಕೋದಕ್ಕೆ ಬೇಗ ರೆಡಿ ಆಗಬೇಕು ಅಂದರೆ ನಾವು ಆ ಥರ ಮಾಡಬೇಕು. ನೈಟೆಲ್ಲ ಮಾಡಿಟ್ಕೊಬಿಟ್ಟು ಕ್ಲೇನ ನೈಟ್ ಪೂರ್ತಿ ಒಂದು ರೆಸ್ಟಿಗೆ ಬಿಟ್ಟು ಅವತ್ತು ಬೆಳಗ್ಗೆ ಬೇಕಾದ್ರೆ ಬಿಸಿಲಿಗಿಟ್ಟರೆ ಕ್ರ್ಯಾಕ್ ಆಗೋಲ್ಲ. ಸೊ ನಾನಿವಾಗ ಅದನ್ನು ಐಡಿಯಾ ಕಂಡಿಡ್ಕೊಂಡಿದ್ದೀನಿ, ಬಿಸಿಲಿಗೆ ಮಡಗಿದ್ರೆ ಯಾವ ಥರ ಯಾವ ಪೊಸಿಷನಲ್ಲಿ ಮಡಗಿದ್ರೆ ಅದು ಕ್ರ್ಯಾಕ್ ಬರೋಲ್ಲ ಅನ್ನೋದು ಗೊತ್ತಾಗಿದೆ ನನಗೆ. ಇವಾಗ ಬಿಸಿಲಲ್ಲಿ ಇಟ್ಟಿದ್ದೀನಿ, ಮೂರು ದಿನ ಆಗಿತ್ತಲ್ಲ ಆಲ್ರೆಡಿ. ಇವಾಗ ಅಡುಗೆ ಮನೆಗೆ ಹೋಗೋಣ. ಉಪ್ಪಿಟ್ಟು ಮಾಡೋದಕ್ಕೆ ಉಪ್ಪಿಟ್ಟು ಎಷ್ಟೊತ್ತಿಗೆ ಆಗುತ್ತೆ ಅಂತ ತೋರಿಸ್ತೀನಿ, ಯಾವ ಟೈಮಿಗೆ ನಾನು ತಿಂತೀನಿ ಅಂತಲೂ ತೋರಿಸ್ತೀನಿ. ಸೊ ಸಿಚುವೇಶನ್ ಮಾಡ್ಕೋಬೇಕೀಗ. ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದು ಟೊಮೊಟೊ ಇಟ್ಕೊಂಡಿದ್ದೀನಿ. ಸೊ ಹಾಳು ಅದೆಲ್ಲ ತಗೊಂಡು ಬಂದು ಕರ್ಬೇವಿನ ಸೊಪ್ಪೆ ಮರ್ತು ಬಂದುಬಿಟ್ಟಿದ್ದೀನಿ, ಮೇನ್ ಇಂಪಾರ್ಟೆಂಟ್. ಇದು ಒಗ್ಗರಣೆಗೆ ಏನು ಟೇಸ್ಟ್ ಕೊಡುತ್ತೆ ಗೊತ್ತಾ? ನಾನು ಕರ್ಬೇವಿನ ಸೊಪ್ಪು ತಿಂದೇ ಇದ್ದರು ಅಟ್ಲೀಸ್ಟ್ ಒಗ್ಗರಣೆಗೆ ಮಾತ್ರ ಹಾಕ್ತೀನಿ, ಯಾಕಂದರೆ ಇದು ಟೇಸ್ಟೇ ಬೇರೆ, ಅದು ಟೇಸ್ಟ್ ಗೊತ್ತಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ಈ ಕರ್ಬೇವಿನ ಸೊಪ್ಪನ್ನ ತರಕ್ಕೆ ನಾನು ಮತ್ತೆ ಹೋಗಲಿಲ್ಲ, ಮೇಲ್ಗಡೆ ಮನೆ ಆಂಟಿ ಹತ್ರ ಈಸ್ಕೊಂಬಿಟ್ಟೆ, ಒಂದೆರಡು ಕಡ್ಡಿ ಕೊಡಿ ಅಂದ್ಬಿಟ್ಟು. ಸೊ ನಾನು ಈ ನಡುವೆ ಅಡುಗೆ ಮಾಡಲ್ವಲ್ಲ, ಅದಕ್ಕೆ ಇಂಥವೆಲ್ಲ ತಂದಿಟ್ಕೊಳ್ಳಲ್ಲ ನಾನು. ಹುರಿವಾಗ್ಲೇ ಒಂದೆರಡು ಡ್ರಾಪು ಮೂರು ಡ್ರಾಪು ಆಯಿಲ್ ಹಾಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದಕ್ಕೊಂದು ಹಗ್ಲು ಅಂಟಬಾರ್ದು ಅನ್ನೋ ಥರ. ಇದು ಉಪ್ಪಿಟ್ಟು ಮಾಡುವಾಗ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಆಯಿಲ್ ಹಾಕ್ಕೊಂಡು ಈ ಥರ ಹುರ್ಕೋಬೇಕು. ಇದೊಂದು ಟ್ರಿಕ್ಕು ಹೇಳಬೇಕು ಅಂದರೆ. ಇದು ಹಂಗೆ ಸೈಡಲ್ಲಿ ಮೊಟ್ಟೆ ಇಟ್ಟಿದ್ದೀನಿ, ಮೊಟ್ಟೆ ಬೇಯ್ತಾ ಇದೆ.
ಯೂಸ್ ಮಾಡ್ಕೋಬಹುದು. ನೀವ್ ನಂಬ್ತೀಯೋ ಇಲ್ವೋ, ಜಗತ್ತಲ್ಲಿ ಓನ್ಲಿ.
ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಈ ಕಾರ್ಡ್ ಕೊಟ್ಟಿದ್ದಾರೆ. ನಮ್ ಬೆಂಗಳೂರು ಮೇನ್ ಬ್ರಾಂಚ್ ಅಲ್ಲಿ ಓನ್ಲಿ ಫೈವ್ ಕಾರ್ಡ್ಸ್ ಮಾತ್ರ ವಿ ಐ ಪಿ ಕಸ್ಟಮರ್ಸ್ಗೆ ಕೊಟ್ಟಿದ್ದಾರೆ. ಈಗ ನೀವು ಕೌಂಟ್ ಮಾಡಿದ್ರು ನಮ್ ಕರ್ನಾಟಕದಲ್ಲೇ ಐದೇ ಮಾತ್ರ ಈ ಕಾರ್ಡ್ ಹೋಲ್ಡರ್ಸ್ ಆಗೋಕ್ ಸಾಧ್ಯ. ನಾನು.
ಟೈಮ್ ಇವಾಗ ಹನ್ನೆರಡೂವರೆ ಆಗಿದೆ ತಿನ್ನೋಷ್ಟರಲ್ಲಿ. ಈಗ ಬಂದಿದ್ದೀನಿ ಪೇಂಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಕ್ಚುಲಿ ಒಂದಷ್ಟು ರೆಡಿಯಾಗಿರೋದು, ಅರ್ಧ ಬರ್ಧ ರೆಡಿಯಾಗಿರೋದೆಲ್ಲ ಈ ಕಡೆ ಸೈಡ್ ಇದೆ. ಸೊ ಫಿನಿಶಿಂಗ್ ಆಗಿಲ್ಲ ನೀಟಾಗಿ. ಸೊ ಫಿನಿಶಿಂಗ್ ಮಾಡೋಣ ಇವಾಗ. ಸೊ ಫಿನಿಶಿಂಗ್ ಮಾಡಿಬಿಟ್ಟು ಕೆಲವೊಂದು ಪೇರ್ಗಳನ್ನ ಇಟ್ಕೊಂಡಿದ್ದೀನಿ, ಇನ್ನೂ ಪೇಂಟಿಂಗ್ ಸ್ಟಾರ್ಟ್ ಮಾಡಿಲ್ಲ. ಸೊ ಪೇಂಟಿಂಗ್ ಸ್ಟಾರ್ಟ್ ಮಾಡಿ ಫಿನಿಶಿಂಗ್ ಲುಕ್ಕಿಗೆ ತರಬೇಕು. ಸೊ ನಾಳೆ ಒಂದು ಮದುವೆ ಇದೆ ಮೈಸೂರಲ್ಲಿ, ಮೈಸೂರಿಗೆ ಹೋಗಬೇಕು. ಅವರು ಹೆಂಗೆ ಪರಿಚಯ ಅಂತ ಹೇಳಿದರೆ, ಈಗ ಒಂದು ವರ್ಷದ ಹಿಂದೆ ದಾವಣಗೆರೆ ಪಾದಯಾತ್ರೆಯಲ್ಲಿ ಪರಿಚಯ ಆದಂಥವ್ರು. ಸೊ ಆದ್ದರಿಂದ ಮದುವೆಗೆ ಕರೆದಿದ್ದಾರೆ, ಮದುವೆಗೆ ಹೋಗಬೇಕು. ನಾಳೆ ಮೈಸೂರು ವಿಸಿಟ್. ಆ್ಯಕ್ಚುಲಿ ದೂರ ಹೋಗೋದು ಹೆಂಗೆ ಅಂತ ಸುಮ್ಮನೆ ಇರಬೇಕು, ಬಟ್ ಏನು ಮಾಡೋದು, ನನ್ನನ್ನು ಯಾರೂ ಮದುವೆಗೆ ಕರೆದಿರಲಿಲ್ಲ ಇವತ್ತವರೆಗೂ. ನಮ್ಮ ಸ್ವಂತದವ್ರ ಮದುವೆಗಳಿಗೆ ನಾನು ಹೋಗಿಲ್ಲ, ಬಟ್ ಇವ್ರು ಕರೆದಿದ್ದಾರೆ, ಹೋಗೋಣ ಅಂತ ಅನ್ನಿಸ್ತು. ಅದಕ್ಕೆ ಹೊರಡಬೇಕು ನಾಳೆ ಮದುವೆಗೆ. ಬಟ್ಟೆಗಳೆಲ್ಲ ಮೇಲಿಟ್ಬಿಟ್ಟಿದ್ದೀನಿ, ಯಾವ್ದು ಎತ್ಕೊಂಡು ಹಾಕೋಬೇಕು ಗೊತ್ತಿಲ್ಲ. ಒಂದು ಸ್ಯಾರಿನೂ ಇಲ್ಲ, ಕೆಳಗಡೆ ಏನೂ ಇಟ್ಕೊಂಡಿಲ್ಲ, ಇಲಿ ಕಚ್ಚುತ್ತೆ ಅಂತ. ಇವಾಗ ಬೇರೆಯವ್ರ ಕೈಲಿ ಮೇಲೆ ಹತ್ಸಿ ಅಡುಗೆ ಮನೆ ಸಜ್ಜದ ಮೇಲಿದೆ ಎಲ್ಲನೂ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಮೇಲೆ ಹತ್ಸಿ ತಗೋಬೇಕಾಗುತ್ತೆ. ಒಣಗಿರೋ ಬಟ್ಟೆ ಎಲ್ಲ ತಗೊಂಬಂದಲ್ಲೇ ಎಸ್ದುಬಿಟ್ಟು ಪೇಂಟಿಂಗು ಮಾಡ್ಕೊಂಡು ಕೂತಿದ್ದೆ. ಆ್ಯಕ್ಚುಲಿ ಒಂದಷ್ಟು ಕಂಪ್ಲೀಟ್ ಮಾಡಿದ್ದೀನಿ, ಕಂಪ್ಲೀಟ್ ಹಂತಕ್ಕೆ ಬಂದಿದೆ ಕೆಲವೊಂದು. ಸ್ವಲ್ಪ ಲಾಂಗ್ ಸೆಟ್ ಮಾಡಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಲಾಂಗೇ ಇದೆಯಲ್ಲ, ಎಲ್ಲ ಲಾಂಗ್ ಸೆಟ್ಸ್ ಮಾಡಿದ್ದೀನಿ. ಅದು ಎಲ್ಲ ಇದೇ ಕಲರ್ ಮಾಡಿಬಿಟ್ಟಿದ್ದೀನಲ್ವಾ, ಅದಕ್ಕೆ ಬೀಡ್ಸ್ ಹಾಕೋಗಿಲ್ಲ, ಮತ್ತೆ ಪೇಂಟಿಂಗ್ ಮಾಡ್ಕೊಂಡೆ ಇಷ್ಟೊತ್ತು ಕೂತು. ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿದ್ದಾವೆ, ಬಟ್ ಸೇಮ್ ಕಲರ್ ಮಾಡಿದ್ದೀನಿ. ಕೆಲವೊಂದು ಪೀಸ್ ಹಂಗಂಗೆ ಇರ್ತಾವಲ್ಲ, ಒಂದೊಂದು ಸ್ವಲ್ಪ ಆಲ್ಟ್ರೇಷನ್ ಇದೆ, ಅದೆಲ್ಲ ಆಲ್ಟ್ರೇಷನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇದು ಲಾಂಗ್ ಸೆಟ್ ಬರುತ್ತೆ, ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ ಇದನ್ನು. ಆ್ಯಕ್ಚುಲಿ ಪೆಂಡೆಂಟು ಮಾಡಿದ್ದು ತುಂಬ ಹಿಂದೆಯೇ, ಬಟ್ ಪೇಂಟಿಂಗ್ ಮಾಡಿರಲಿಲ್ಲ ನೋಡಿ, ಹಂಗೆ ಇತ್ತು. ಸೊ ಇದಕ್ಕೆ ಈ ಥರ ಕಾಂಬಿನೇಷನಲ್ಲಿ ಮಾಡಿದ್ದೀನಿ. ಎಲ್ಲನೂ ತುಂಬ ಚೆನ್ನಾಗಿ ಬಂದಿದ್ದಾವೆ, ಸರಿಯಾಗಿ ತೋರ್ಸೋದಕ್ಕಾಗ್ತಾಯಿಲ್ಲ ಅಷ್ಟೇ. ನೋಡಿ ಇದು ಕಲರ್ ಕಾಂಬಿನೇಷನ್ ಯಾವ ಥರ ಇದೆ. ಈ ಥರ ಅಷ್ಟಪಟ್ಟಿ ಮಣಿ ಬೀಡು ಇದೆಯಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಯಾರೊಬ್ಬರು ಕಮೆಂಟ್ ಹಾಕಿದ್ರು ಅಷ್ಟಪಟ್ಟಿ ಮಣಿ ಬೀಡು ಹೇಳ್ಕೊಡಿ ಅಂತ. ಅಯ್ಯೋ ದೇವರೇ, ನನಗೆ ಇದು ಬರಲ್ಲಪ್ಪ, ಹೆಂಗೆ ಹೇಳ್ಕೊಡೋದು ನಾನು? ಅಷ್ಟಪಟ್ಟಿ ಮಣಿ ಬೀಡಬೇಕು ಅನ್ನೋ ಅಷ್ಟಪಟ್ಟಿ ಮಣಿ ಬೀಡ್ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಇದೆ. ನಾನು ಆರ್ಡ್ರ್ ಮಾಡ್ಕೋತೀನಿ ಈ ಬೀಡು. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ನೀಟಾಗಿ ಮಾಡ್ತಾರೆ ನೋಡಿ. ತುಂಬ ಟೈಮ್ ತಗೊಳುತ್ತೆ ಅಂತ ಹೇಳಿದರು. ಈ ಥರ ಬೀಡ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ, ನಾನೇ ಕಲಿತು ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಸೊ ಏನಿಲ್ಲ ಅಂದರೆ ಈ ಬೀಡ್ಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತೀನಿ. ಏನು ಮಾಡೋದು, ರೌಂಡ್ ಬೀಡು ಆರ್ಡ್ರ್ ಮಾಡ್ಕೋತೀನಿ, ಈ ಬೀಡು ಆರ್ಡ್ರ್. ಏನು ಎಲ್ಲ ಹ್ಯಾಂಡ್ಮೇಡ್ ಅಂದರೆ ತುಂಬ ಕಷ್ಟ ಇದೆಯಪ್ಪ ಮಾಡೋದು. ಒಂದು ಸೆಟ್ ಆಗಬೇಕು ಅಂದರೆ ಅದಕ್ಕೆ ಎಷ್ಟೆಲ್ಲ ಖರ್ಚು ವೆಚ್ಚಗಳು ಬಿದ್ದಿರ್ತದೆ, ಹಿಂದೆ ಯಾರೆಲ್ಲ ಕೈ ಶ್ರಮಗಳು ಬಿದ್ದಿರುತ್ತೆ ಅಂತ ನೋಡೋವಾಗ ಗೊತ್ತಾಗಲ್ಲ. ಅದನ್ನೆಲ್ಲ ಕೆಲಸ ಮಾಡೋವಾಗ ಪಾಪ ತುಂಬ ಕ ಶ್ರಮ ಇದೆ ಅಂತ ಗೊತ್ತಾಗಬೇಕು ಅವ್ರಿಗೆ, ತಗೊಳ್ಳೋರಿಗೆ. ಕೆಲವೊಬ್ರು ಹಂಗಲ್ಲ, ಮಣ್ಣು ಇದು, ಕೆಲವೊಬ್ರು ಹಂಗಲ್ಲ, ಮಣ್ಣಿದು ಯಾಕೆ ಅಷ್ಟೊಂದು ಪ್ರೈಸ್ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಬಟ್ ಅವ್ರಿಗೆ ಏನು ಗೊತ್ತಿದೆ ಹ್ಯಾಂಡ್ಮೇಡ್ಗಳದ್ದು ಏನೆಲ್ಲ ಇದಿದೆ, ಕಷ್ಟ ಇದೆ ಅನ್ನೋದು ಮಾಡೋಕ್ಕೆ. ಎಲ್ಲ ಅರ್ಧ ಬರ್ಧ ಆಗಿದೆ, ಕಂಪ್ಲೀಟ್ ಅಂತಕ್ಕೆ ತಂದಿಲ್ಲ. ಇದು ಕಂಪ್ಲೀಟ್ ಮಾಡಿದ್ದೀನಿ, ಇದು ಅರ್ಧ ಬರ್ಧ ಆಗಿತ್ತು, ಇದು ಕಂಪ್ಲೀಟ್ ಆಗಿದೆ. ಆದರೆ ಜುಮ್ಕ ಕಂಪ್ಲೀಟ್ ಮಾಡಿಲ್ಲ ಇನ್ನೂ, ಜುಮ್ಕ ಎಲ್ಲ ಅರ್ಧ ಬರ್ಧ ಕೂತಿದೆ. ಇದೊಂದು ಕಲರ್ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ ಈ ಥರ. ಇದು ಕಂಪ್ಲೀಟ್ ಆಗಿಲ್ಲ, ಎಲ್ಲ ಅರ್ಧ ಬರ್ಧ ಪೇಂಟಿಂಗ್ ಆಗಿದೆ. ಇದೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಈ ಬ್ಲ್ಯಾಕ್ ಡಾಟ್ ಇದೆಯಲ್ಲ, ಇಲ್ಲಿ ಬೇರೆ ಕಲರ್ದು ಯಾವುದಾದ್ರು ಡಾಟ್ ಇಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ಗೊತ್ತಾ, ಕೈಯಲ್ಲೇ ಇದೆ ಕಲೆ ಎಲ್ಲ, ಕೆಲಸ ಕೂಡ ಕೈಯಲ್ಲೇ ಇದೆ. ಕಷ್ಟಪಟ್ಟು ದುಡಿದ್ರೆ ಜೀವನಕ್ಕೊಂದು ದಾರಿ ಮಾರ್ಗ ನಾವೇ ಮಾಡ್ಕೋಬೋದು. ಬಟ್ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಮಣ್ಣಲ್ಲಿ ಈ ಥರ ಕಲೆ ಮಾಡ್ತೀನಿ ಅಂತ ನನಗೇ ಗೊತ್ತಿರಲಿಲ್ಲ ಎರಡು ವರ್ಷದ ಹಿಂದೆ. ಬಟ್ ಇವಾಗ ಲೈಫ್ ತುಂಬ ಚೇಂಜ್ ಆಗಿದೆ. ಈ ಮ ಒಂದು ಮಣ್ಣಿಂದ ಇವತ್ತು ಅನ್ನ ತಿಂತಾಯಿದ್ದೀನಿ. ನಿನ್ಗೆ ಅನ್ನನೇ ಸಿಗಲ್ಲ, ಮಣ್ಣು ತಿನ್ನಬೇಕು ಅಂತ ಹೇಳಿದ್ದವರು. ಸೊ ಇವಾಗ ಮಣ್ಣಿಂದ ಅನ್ನ ತಿನ್ನೋ ಪರಿಸ್ಥಿತಿಗೆ ನಾನು ಬಂದಿದ್ದೀನಿ. ಹೇಳ್ದವ್ರು ಅಲ್ಲೇ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಕೈಲಾಗ್ದವ್ರು ಅಂತ ಆಡ್ಕೋತಾರೆ. ಅದಕ್ಕೆ ಒಂದು ಇದನ್ನು ತಗೊಂಡು ಅವ್ರ ಮಾತುಗಳನ್ನೇ ಒಂದು ಮೋಟಿವೇಶ್ನಲಾಗಿ ತಗೊಂಡು ನಾವು ಸಾಧನೆ ಮಾಡಬೇಕು ಅನ್ನೋದು ಇದಕ್ಕೇನೆ. ಅಂದವರೆಲ್ಲ ಇವತ್ತು ಸುಮ್ಮನೆ ನೋಡ್ತಿರ್ತಾರೆ ನನ್ನ ವೀಡಿಯೋನ, ಎಲ್ಲೋ ಕೂತ್ಕೊಂಡು ಮೂಲೆಯಲ್ಲಿ, ಅಯ್ಯೋ ಇವಳು ಇಷ್ಟೊಂದು ಮಾಡ್ತಿದ್ದಾಳೆ, ಹೆಂಗೆ ಮಾಡ್ತಿದ್ದಾಳೆ, ಎತ್ತು ಮಾಡ್ತಿದ್ದಾಳೆ ಅಂತ ಅನ್ನೋರು ಆಡ್ಕೊಳ್ಳೋರು ಯಾರೇನು ಊಟ ಹಾಕಲ್ಲ ನಮಗೆ ಬಂದು. ನಾವು ಕಷ್ಟಪಡಬೇಕು, ನಾವು ದುಡಿಬೇಕು, ನಾವೇ ತಿನ್ನಬೇಕು. ಅನ್ನೋರು ಆಡ್ದವರೆಲ್ಲ ಬಂದು ಇವತ್ತೇನಾದ್ರು ದುಡ್ಡು ಕೊಡ್ತಿದ್ದಾರಾ? ಏನಿಲ್ವಲ್ಲ. ನಮ್ಮ ಕೈಯಲ್ಲಿ ಇದೆ ಕೆಲಸ. ಸೊ ಮಾಡ್ಕೊಂಡು ನಿಧಾನಕ್ಕೆ ಒಂದು ಜೀವನನ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೆ. ನೋಡಿ ಎಲ್ಲ ವರ್ಕು ಅರ್ಧ ಬರ್ಧ ಆಗಿದೆ. ಅಲ್ಲೆಲ್ಲ ಬ್ಯಾಕ್ ಸ್ಟಡ್ ಅಂಟಿಸಿದ್ದೀನಿ ಓಲೆಗಳಿಗೆ. ಆ ರೆಡಿಯಾಗಿರೋ ಸರಗಳು ಅಲ್ಲಿದೆ, ಅದಕ್ಕೆಲ್ಲ ವಾರ್ನಿಷ್ ಮಾಡಬೇಕು. ಕಂಪ್ಲೀಟ್ ಅಂತಕ್ಕೆ ಇನ್ನೂ ತಂದಿಲ್ಲ ಅದು. ಅದೊಂದಷ್ಟು ಡಿಸೈನ್ ತೋರಿಸ್ತೀನಿ ರೀ, ಕೈಗಿಟ್ಕೊಂಡು ತೋರಿಸ್ತೀನಿ.
ಇದೆಲ್ಲ ಬ್ಯಾಕ್ ಸ್ಟಡ್ ಅಂಟಿಸಿರೋದು ನೋಡಿ. ಬ್ಲ್ಯಾಕು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿದ್ದೀನಿ. ಒಂದೊಂದು ಒಂದೊಂದು ಥರ ಡಿಸೈನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ಇದು ರೆಡ್ಡು ಮತ್ತು ಗೋಲ್ಡಲ್ಲಿ ಕಾಂಬಿನೇಷನು. ಇದು ಗ್ರೀನು ಮತ್ತು ಯೆಲ್ಲೋ. ಇದೇನು ಗೊತ್ತಾ, ಗೋಲ್ಡ್ ಹೆಂಗಾರ ಪೇಂಟ್ ಮಾಡ್ಕೋಬೋದಂತೆ, ಆದರೆ ಬೇರೆ ಕಲರ್ ಇದೆಯಲ್ಲ, ಆ ಬೀಡನ್ನ ಪೇಂಟ್ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ ನೋಡಿ. ಇದು ಡಬಲ್ ಕಲರ್ ಇದೆಯಲ್ಲ, ಈ ಬೀಡ್ಗಳು ಪೇಂಟ್ ಮಾಡಿ ಹಾಕೋ ಹೊತ್ತಿಗೆ ತಲೆನೇ ಕೆಟ್ಟೋಗಿರ್ತೈತೆ ನಮಗೆ. ನೋಡಿ, ಇದು ಬ್ಲ್ಯಾಕು ಮತ್ತು ಗೋಲ್ಡ್ ಕಾಂಬಿನೇಷನ್. ಇದು ಬ್ಲೂ ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿದೆ. ಸೊ ಇದು ನೋಡಿ, ಗ್ರೀನು ಮತ್ತು ಯೆಲ್ಲೋ ಕಾಂಬಿನೇಷನಲ್ಲಿದೆ. ಇದು ಬ್ಲೂ ಮ ಅಲ್ಲ, ಇದು ಬ್ಲ್ಯಾಕು ಮತ್ತು ಗೋಲ್ಡ್ ಕಾಂಬಿನೇಷನು. ಇದು ಒಂಥರ ಲೈಟ್ ಕಲರು, ತುಂಬ ಡಾರ್ಕಾಗಿ ಹೊಡೆದಿಲ್ಲ, ಅದೇ ಒಂದು ಡಿಸೈನ್ ತುಂಬ ಚೆನ್ನಾಗಿ ಕಾಣ್ತಾಯಿದೆ ಇದು. ಇದಾದಮೇಲೆ ಇದು ಇದೊಂಥರ ಕಲರು, ಬಟ್ ನನಗೆಲ್ಲ ಕಲರ್ ಹೇಳೋಕ್ಕೆ ಬರಲ್ಲ. ಅದೊಂದು ಇದು ನೋಡಿ ಪರ್ಪಲ್, ಇದು ಗೊತ್ತಾಗುತ್ತೆ ಕಲರ್. ಕೆಲವೊಂದು ಕಲರ್ ಗೊತ್ತಾಗಲ್ಲ ನನಗೆ ಏನು ಹೇಳ್ಬೇಕಂತ ನೇಮ್ಗಳು. ಇದು ನೋಡಿ, ಇದು ದಪ್ಪ ಥ್ರೆಡ್ ಹಾಕ್ಬಿಟ್ಟು ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಲಕ್ಷ್ಮೀದು, ಲಕ್ಷ್ಮೀ ನಾಗರು. ಇದಾದಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಇದು. ಇದು ಹ್ಯಾಂಡ್ಮೇಡ್ದು ಬೀಡು ನಾನು ಹಾಕಿರೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಇದಕ್ಕೆಲ್ಲ ದಪ್ಪ ಥ್ರೆಡ್ ಹಾಕಿದ್ದೀನಿ. ಹಾಕ್ಕೊಂಡ್ರೆ ಇದು ಕತ್ತಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇದು ಇದೂ ಲಕ್ಷ್ಮೀದೇನೆ. ಒಂದಷ್ಟು ಲಕ್ಷ್ಮೀ ಸೆಟ್ಗಳನ್ನ ಮಾಡಿದ್ದೀನಿ, ಬಟ್ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಇಲ್ಲಿ ನೋಡಿ ಈ ಬೀಡ್ ಆ್ಯಡ್ ಮಾಡಿದ್ದೀನಿ, ಅಷ್ಟಪಟ್ಟಿ ಮಣಿ ಬೀಡ್ ಆ್ಯಡ್ ಮಾಡಿದ್ದೀನಿ. ಎಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀನಿ. ಇದಕ್ಕಿನ್ನೂ ಸ್ಟೋನೇ ಹಾಕಿಲ್ಲ, ಸ್ಟೋನ್ ಹಾಕಿಲ್ಲ ಅಂದರೂ ಚೆನ್ನಾಗೇ ಕಾಣುತ್ತೆ ಒಂದೊಂದು ಕಡೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ಹೆಂಗೋ ಒಂದು ಟ್ರೈ ಮಾಡಿ ಎಲ್ಲ ಫಿನಿಶಿಂಗ್ ಅದಕ್ಕೆ ತಂದು ನಿಲ್ಲಿಸಿದ್ದೀನಿ. ಇವಾಗೆಲ್ಲ ವಾರ್ನಿಷ್ ಮಾಡಬೇಕು. ವಾರ್ನಿಷ್ ಆದಮೇಲೆ ಪ್ಯಾಕಿಂಗ್ ಮಾಡ್ತೀನಿ. ಸೊ ಅದಕ್ಕೆ ಹಿಂಗೆ ಸೈಡಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಡಿಫ್ರೆಂಟಾಗಿರೋದಿದೆ, ಇರಿ ಫೈನಲಾಗಿ ತೋರಿಸ್ತೀನಿ. ಅದೊಂಥರ ಚೆನ್ನಾಗಿದೆ. ಇದೆಲ್ಲ ಲಕ್ಷ್ಮೀದೇನೆ, ಬಟ್ ಬೇರೆ ಬೇರೆ ಕಲರ್ಸೆಲ್ಲ ಆ್ಯಡ್ ಮಾಡಿದ್ದೀನಿ. ಇದು ನೋಡಿ, ಇದೇ ಡಿಫ್ರೆಂಟಾಗಿರೋದು ಅಂತ ಹೇಳಿದ್ದು ನಾನು. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದೊಂದು ಸ್ವಲ್ಪ ಲಾಂಗ್ ಬೀಡ್ಸ್ಗಳನ್ನ ಹಾಕಿದ್ದೀನಿ, ಕಲರ್ ಕಲರ್ ಬೀಡ್ ಹಾಕಿದ್ದೀನಿ. ಸಖತ್ತಾಗಿ ಕಾಣ್ತಾಯಿದೆ. ಆರೆಂಜು ಗ್ರೀನು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಇದು ನೋಡಿ, ಅದು ಎಲ್ಲದಕ್ಕಿಂತ ಇದು ಡಿಫ್ರೆಂಟಾಗಿದೆ. ಸೊ ಈ ಥರ ಮಾಡಿದ್ದೀನಿ. ಇದಾದಮೇಲೆ ಇನ್ನೊಂದು ಡಿಫ್ರೆಂಟಾಗಿರೋದಿದೆ.
ಇದು ನೋಡಿ, ಇದು ಇನ್ನೂ ಡಿಫ್ರೆಂಟಾಗಿದೆ. ಇದು ನೋಡಿ, ಇದು ಈ ಬೀಡು ಈ ಥರ ಹ್ಯಾಂಗಿಂಗ್ ಬಿಡಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸೊ ಒಂದಷ್ಟು ಸೆಟ್ಗಳು ಇದೆಲ್ಲ ನಿನ್ನೆ ಮಾಡಿದ್ದು, ಇದು ಇವತ್ತು ಮಾಡಿದ್ದು. ಇನ್ನು ಪೋಣಿಸ್ಬೇಕಾಗಿರೋದಕ್ಕೆಲ್ಲ ಬೀಡ್ ಪೇಂಟಿಂಗ್ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಇನ್ನೂ ಒಂದಷ್ಟು ಪೋಣಿಸೋದಿದೆ, ಅರ್ಧ ಬರ್ಧ ಪೇಂಟಿಂಗ್ ಮಾಡಿ ಅದು ಕಂಪ್ಲೀಟ್ ಮಾಡೋದಿದೆ. ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ಇದ್ರ ಜೊತೆಗೆ ಅಡುಗೆನೂ ಮಾಡ್ಕೋಬೇಕಾಗಿರೋ ಪರಿಸ್ಥಿತಿ ಇದೆ. ಯಾಕಂದರೆ ಪಾಪ ಅವರು ಊರಿಗೆ ಹೋಗಿದ್ದಾರೆ, ಟಿಫನ್ ಕೊಟ್ಟಿಲ್ಲ, ಟಿಫನ್ ನಾನೇ ಮಾಡ್ಕೊತಾ ಇದ್ದೀನಿ. ಅಯ್ಯೋ, ಬೆಳಗ್ಗೆ ಎದ್ದು ಹತ್ತು ಗಂಟೆಗೆ ಮಾಡೋದನ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಾಡ್ಕೊಂಡು ತಿಂತಾಯಿದ್ದೀನಿ. ನಾನು ಹತ್ತು ಗಂಟೆಗೆ ಮಾಡೋ ಟಿಫನ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಾಡ್ಕೊಂಡು ತಿನ್ನೋದು. ಏನು ಮಾಡೋದು, ಮಾಡೋ ಎದ್ದೊಳೋದು ಲೇಟು. ನೈಟ್ ಹೊತ್ತೆಲ್ಲ ಕೆಲಸ ಮಾಡ್ಬಿಟ್ಟು ಮಲಗಿರ್ತೀನಿ. ಸೊ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಬಂದಿರುತ್ತೆ. ಆ ಚೆನ್ನಾಗಿ ಬಂದಿರೋ ನಿದ್ದೆನ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ನನ್ನ ಕೈಯಲ್ಲಿ. ಸೊ ಅದಕ್ಕೆ ಹತ್ತು ಗಂಟೆವರೆಗೂ ಚೆನ್ನಾಗಿ ನಿದ್ದೆ ಹೊಡೆದ್ಬಿಡೋದು. ಆಮೇಲೆ ಎದ್ದರೆ ನಂದು ಟಿಫನ್ ಟೈಮೇ ಮುಗ್ದೋಗಿರುತ್ತೆ. ಆ ಟೈಮಲ್ಲಿ ಎದ್ಬಿಟ್ಟು ಟಿಫನ್ ಮಾಡ್ಕೊಳ್ಳೋದು. ಎಷ್ಟೋ ಸಾರಿ ನಂಗೆ ಅಡುಗೆನೇ ಮಾಡ್ಕೊಳ್ಳೋಕ್ಕಾಗಿರಲ್ಲ, ಹಸ್ಕೊಂಡಿದ್ಬಿಟ್ಟಿದ್ದೀನಿ ಎಷ್ಟೋ ಸಾರಿ. ತುಂಬ ಹೊಟ್ಟೆ ಹಸಿತಾ ಇರುತ್ತೆ, ಬಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮಾಡೋಕ್ಕೋದ್ರೆ ಒನ್ ಟೈಮ್ದೆಲ್ಲ ಮೂರು ಟೈಮ್ಗೆ ತಿನ್ಬೇಕು ನಾನೇ, ಅದೇನೇ ಆ ಥರ ಎಲ್ಲ ಒಂದು ಸಿಚುವೇಶನ್ ಎಲ್ಲ ನಿಭಾಯಿಸ್ಕೊಂಡು ಬಂದಿದ್ದೀನಿ ನಾನು. ಬಟ್ ಇವರೇನೋ ಸಿಕ್ಕಿದ್ದು ನನ್ನ ಅದೃಷ್ಟ. ಎರಡು ತಿಂಗಳಿಂದ ಊಟ ಕೊಡ್ತಾಯಿರೋದಕ್ಕೆ ಬಚಾವಾದೆ ಆರೋಗ್ಯ ಸಮಸ್ಯೆಯಿಂದ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಊಟದ ತಿಂಡಿ ವಿಷಯದಲ್ಲಿ. ಯಾಕಂದರೆ ಚೆನ್ನಾಗಿರೋವಾಗ ಐದು ನಿಮಿಷಕ್ಕೆ ಮಾಡಿಬಿಡ್ತಾಯಿದ್ದೆ ನಾನು ಎಲ್ಲನೂ. ಅಡುಗೆ ಊಟ ಸಿಕ್ಕಾಪಟ್ಟೆ ಮಾಡಿ ಬೇರೆಯವ್ರಿಗೆಲ್ಲ ಬಡಿಸಿದ್ದುಂಟು. ಹತ್ತು ಇಪ್ಪತ್ತು ಜನ ಎಲ್ಲ ನಮಗೆ ಹಳ್ಳಿ ಕೆಲಸ ಅಲ್ವಾ, ಹೊಲದ ಕೆಲಸಕ್ಕೆಲ್ಲ ಆಳುಗಳು ಬರ್ತಾಯಿದ್ರು. ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಸಿಕ್ಕಾಪಟ್ಟೆ ಅಡುಗೆ ಮಾಡಿ ಬಡಿಸಿದ್ದು ಉಂಟು. ಆದರೆ ಇವಾಗ ನನಗೆ ನಾನು ಮಾಡ್ಕೊಳ್ಳೋಕೆ ಆಗದಿರೋ ಪರಿಸ್ಥಿತಿಲಿದ್ದೀನಿ. ಕೆಲಸ ಮಾಡ್ತೀನಿ, ಅದು ನಿಧಾನ, ತುಂಬ ನಿಧಾನ ಆಗುತ್ತೆ. ಅಡುಗೆ ಮನೆ ಕಾಲಿಟ್ಟೆ ಅಂದರೆ ಇವಾಗ ಒಬ್ಳಿಗೆ ಮಾಡ್ಕೊಳ್ಳೋದು, ಅದಕ್ಕೂ ಮೂರು ಅವರ್ ಟೈಮ್ ತಗೊಳುತ್ತೆ. ಮೂರು ಗಂಟೆ ನಾನು ಅಡುಗೆ ಮನೆಯಲ್ಲೇ ಇದ್ದಾಗ ಈ ಮಾಡೋ ಕೆಲಸ ಎಲ್ಲ ನಿಧಾನ ಕೆಲಸಗಳು ಇವೆಲ್ಲ ಸಿಕ್ಕಾಪಟ್ಟೆ ಸ್ಲೋಗೆ ಮೈಂಡಿಗೆ ವರ್ಕ್ ಕೊಟ್ಟು ನಾವು ನಿಧಾನಕ್ಕೆ ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ಮಾಡಬೇಕು. ಸಮಾಧಾನವಾಗಿ ಒಳ್ಳೆಯ ತಾಳ್ಮೆ ತಗೊಂಡು ಮಾಡುವಂಥ ಕೆಲಸ ಇದು. ನಾನು ಹೋಗ್ಬಿಟ್ಟು ಅಡುಗೆ ಮನೇಲಿ ಎಲ್ಲ ಕೆಲಸ ಮಾಡಿಬಿಟ್ಟು ಸಿಟ್ಟತ್ತಿರುತ್ತೆ, ಕಾಲೆಲ್ಲ ಊತ ಬಂದಿರುತ್ತೆ. ನನಗೆ ಆರೋಗ್ಯ ಸರಿ ಇರಲ್ಲ ಅನ್ನೋ ಪರಿಸ್ಥಿತಿ, ಮನಸ್ಥಿತಿ ಸರಿ ಇಲ್ಲ ಅಂತ ಪರಿಸ್ಥಿತಿಲಿ ಮಣ್ಣಿನ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಡುಗೆ ಮಾಡೋಕ್ಕೆ ಸಪ್ರೇಟ್ ಇರಬೇಕು, ಅಡುಗೆ ಮಾಡಿಕೊಡೋರು ಬೇರೆ ಇರಬೇಕು. ನಂಗೆ ಯಾರಾದರೂ ಊಟ ಕೊಟ್ಬಿಟ್ರೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಇದ್ಬಿಡ್ತೀನಿ ನಾನು. ಯಾಕಂದರೆ ಹಂಗಿದೆ ಸಿಚುವೇಶನು. ಬಟ್ ಈ ಕೆಲಸದಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಪೇಂಟಿಂಗ್ ಇಂಟ್ರೆಸ್ಟ್ ಇಲ್ಲ ನನಗೆ. ಆದರೆ ಕ್ಲೇ ವರ್ಕ್ ಮಾಡೋದು, ಆಮೇಲೆ ಫೈರಿಂಗ್ ಹಾಕೋದು, ಅದನ್ನು ತಂದು ತೊಳೆಯೋದು, ಇದೆಲ್ಲ ತುಂಬ ಇಂಟ್ರೆಸ್ಟು, ಚೆನ್ನಾಗಿ ಮಾಡ್ತೀನಿ. ಪೇಂಟಿಂಗ್ ಒಬ್ರಿಗೆ ಯಾರಾದರೂ ನೋಡೋಣ, ಮನೆಯೆಲ್ಲ ಸೆಟಪ್ ಆದಮೇಲೆ ನಾನು ಒಬ್ರನ್ನೋ ಇಬ್ಬರನ್ನೋ ಕೆಲ್ಸಕ್ಕೆ ಇಟ್ಕೊತೀನಿ. ಈ ಟೆರಕುಟ ಮಾಡೋದಕ್ಕೇ ಬೇಕೇ ಬೇಕು ಅವರು ನನಗೆ. ಯಾಕಂದರೆ ಇವಾಗ ಎಲ್ಲ ಕಡೆ ಸ್ಟಾಲು ಅದು ಇದು ರೊಟೇಷನ್ ಮಾಡ್ತೀನಿ, ರೊಟೇಷನ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಆಮೇಲೆ ಯಾವುದಕ್ಕೂ ಅಷ್ಟೇ ನಾವು ಕಷ್ಟಪಡದೆ ಏನೂ ಮಾಡೋಕ್ಕಾಗಲ್ಲ. ನಾನು ಇವಾಗ ಯಾರನ್ನಾದ್ರು ಒಬ್ಬರು ಕೆಲ್ಸಕ್ಕೆ ಬೇಡ ನಾನೇ ಮಾಡ್ತೀನಿ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ? ಆಗಲ್ಲ. ಸೊ ಅದಕ್ಕೆ ನನಗೆ ಕಲೆ ಗೊತ್ತಿದೆ, ಕಲೆ ಗೊತ್ತಿರೋದ್ರಿಂದ ಒಬ್ಬರನ್ನ ಅದಕ್ಕೆ ಅಂತ ಸಪ್ರೇಟ್ ನಾನು ನೇಮಿಸ್ಕೊಂಡ್ರೆ ಅವ್ರು ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾಯಿರ್ತಾರೆ. ನಂದು ಹಂಗೆ ಜೀವನ ನಿಭಾಯಿಸ್ಕೊಂಡು ಹೋಗ್ಬಿಡ್ತೀನಿ ಹಂಗೇನೆ ಜೊತೆಗೆ. ಸೊ ಅದಕ್ಕೆ ಹುಡುಕ್ತಾ ಇದ್ದೀನಿ, ನೋಡೋಣ. ಟೆರಕೋಟ ಮಾಡೋರು ಯಾರೂ ನನಗೆ ಕನೆಕ್ಟ್ ಆಗ್ತಿಲ್ಲ ಸರಿಯಾಗಿ.
ಆಮೇಲೆ ಏನು ಗೊತ್ತಾ, ನಂಗೆ ಬೇರೆ ಕಡೆ ಪೇಂಟಿಂಗ್ ಆಗಲಿ ಕೆಲಸ ಆಗಲಿ ಮಾಡ್ಸೋಕ್ಕಾಗಲ್ಲ, ಮನೆಗೆ ಬಂದು ಮಾಡೋ ಥರ ಇರಬೇಕು. ಸೊ ಅದಕ್ಕೆ ಸೆಟಪ್ ಮಾಡ್ತೀನಿ, ಮನೆ ಆಗಬೇಕು ಅದಕ್ಕೆ. ಎಲ್ಲದಕ್ಕೂ ಮನೆ ಒಂದೇ ರೀಸನ್ ಆಗಿಬಿಟ್ಟಿದೆ ನನಗೆ. ಇಲ್ಲಿ ಬೇರೆ ಮನೆ ಖಾಲಿ ಮಾಡು ಅಂತ ಹೇಳ್ತಿದ್ದಾರೆ, ಸಿಕ್ಕಾಪಟ್ಟೆ ಇದಾಗ್ತಿದೆ. ಏನು ಮಾಡಬೇಕು ನೆಕ್ಸ್ಟು ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ಅವ್ರು ನೋಡ್ತಿಲ್ಲ, ಇವ್ರು ಇಲ್ಲಿ ಖಾಲಿ ಮಾಡು ಅಂತಿದ್ದಾರೆ. ಎಲ್ಲೋಗಿ ನ್ಯಾಯ ಕೇಳಬೇಕು, ಏನು ಮಾಡಬೇಕು, ಏನೂ ಗೊತ್ತಾಗ್ತಿಲ್ಲ. ಎಲ್ಲ ಬಂದವರೆಲ್ಲ ಮಧ್ಯ ಮಧ್ಯದಲ್ಲೇ ಹಂಗಂಗೆ ಜರ್ಕೊಂಡು ಹೋಗ್ತಿರ್ತಾರೆ. ಏನಾಗ್ತಿದೆ, ಏನು ಲೈಫಲ್ಲಿ ನಡೀತಿದೆ, ಏನೂ ಅರ್ಥ ಆಗ್ತಿಲ್ಲ. ಸುಮ್ಮನೆ ಮಾತಾಡಬೇಕಷ್ಟೇ, ಆ ಮಾತಾಡೋದ್ಮೇಲೆ ಏನೂ ಆ್ಯಕ್ಷನ್ ಆಗ್ತಾಯಿಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ರಿಯಾಕ್ಷನು ನಡೀತಾ ಇಲ್ಲ. ಆ್ಯಕ್ಷನ್ ನಾನು ಮಾಡ್ತಾಯಿದ್ದೀನಿ, ರಿಯಾಕ್ಷನ್ ಆಗ್ತಾಯಿಲ್ಲ. ಒಂದೊಂದು ಸಾರಿ ಯಪ್ಪ ಈ ಹೋರಾಟದಲ್ಲೇ ಬದುಕು ಮುಗ್ದೋಗ್ಬಿಡುತ್ತದೇನೋ ಅಂತ ಒಂದೊಂದು ಕಡೆ ಫೀಲ್ ಆಗುತ್ತೆ ನನಗೆ. ಇಲ್ಲ, ಆದರೂ ನನಗೆ ಶಕ್ತಿ ಇರೋವರೆಗೂ ಹೋರಾಡ್ತೀನಿ. ಇದು ನನ್ನ ಬದುಕು. ಯಾಕಂದರೆ ನಾರ್ಮಲಾಗಿರೋರು ಹೆಂಗೆ ಬೇಕಾದ್ರೂ ಹೋರಾಟ ಮಾಡ್ಬೋದು. ನನ್ನ ಕೈಲಿ ಆದಷ್ಟು ನಾನು ಹೋರಾಟ ಮಾಡ್ತೀನಿ ನನ್ನ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ. ಇದು ನನ್ನ ಜೀವನ, ಏನೂ ಮಾಡೋಕ್ಕಾಗಲ್ಲ. ಬ್ಯಾಕ್ ಸಪೋರ್ಟ್ ಇಲ್ಲ ಇಲ್ಲ ಅಂತ ಕೂತಿದ್ರೆ ನಾನು ಇಲ್ಲೇ ಇರಬೇಕಾಗುತ್ತೆ. ಬ್ಯಾಕ್ ಸಪೋರ್ಟ್ ಇಲ್ಲ ಅಂದ್ರೂ ನಾನು ಇರೋಷ್ಟು ದಿನ ನನ್ನ ಜೀವನದ ಒಂದು ಹಕ್ಕಿಗಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಧೈರ್ಯವಾಗಿ ನಿಂತಿದ್ದೀನಿ. ಇದರಲ್ಲಿ ಗೆಲುವು ಯಾವ ಕಡೆ ಇದೆ ಅಂತ ನನಗೆ ಗೊತ್ತಿಲ್ಲ. ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತೀರ, ನನ್ನ ಕಷ್ಟ ನಿಮ್ಗೆ ಅರ್ಥ ಆಗಿರುತ್ತೆ. ಬಟ್ ಎಲ್ಲರೂ ಅರ್ಥ ಮಾಡ್ಕೊಳ್ಳಲ್ವಲ್ಲ. ಸೊ ಅವ್ರಿಗೆ ಏನು ಮನಸ್ಥಿತಿ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ರಾಯರು ಯಾವತ್ತೂ ಕೈ ಬಿಡಲ್ಲ. ಅವ್ರು ನಂಬಿದ ಮೇಲೆ ನನ್ನ ಲೈಫು ತುಂಬ ಚೇಂಜಸ್ ಆಗಿದೆ. ಒಳ್ಳೇದಾಗಿ ಹೋಗ್ತಿದೆ ಜೀವನ. ಸದ್ಯ ನೆಮ್ಮದಿ ಇದೆ, ಕೆಲಸ ಮಾಡ್ತಾಯಿದ್ದೀನಿ, ನೆಮ್ಮದಿ ಇದೆ, ದುಡಿತಾ ಇದ್ದೀನಿ. ಒಬ್ರನ್ನ ಏನಕ್ಕೂ ನೀವು ಕೊಡಿ ಕೊಡಿ ಅಂತ ಕೇಳೋ ಪರಿಸ್ಥಿತಿಲಿ ದೇವ್ರು ಇಟ್ಟಿಲ್ಲ ನನಗೆ. ಆದರೂ ಕೆಲವೊಬ್ರು ಸಹಾಯ ಮಾಡ್ತಿದ್ದೀರಾ, ನಿಜವಾಗ್ಲೂ ತುಂಬ thanks ಹೇಳ್ತೀನಿ ನಾನು. ಎಷ್ಟೋ ಜನಕ್ಕೆ ನಾನು ಕೇಳ್ದೇ ಸಹಾಯ ಮಾಡಿದ್ದೀರಾ ಮತ್ತು ಮಾಡ್ತಾಯಿದ್ದೀರಾ, ತುಂಬ thanks ಎಲ್ರಿಗೂ. ನನ್ನ ಒಂದು ಫ್ಯಾಮಿಲಿ ನಂಗೆ ಎಲ್ಪ್ ಮಾಡದೇ ಇರೋ ಅಂಥ ಟೈಮಲ್ಲಿ, ಸೊ ಏನಕ್ಕೆ ಗೊತ್ತಿಲ್ಲ, ಗುರಿ ಇಲ್ಲ, ಬರೀ ವೀಡಿಯೋದಲ್ಲಿ ನೋಡ್ತೀರಾ, ನಾನು ಬ್ಯಾಕ್ಗ್ರೌಂಡಲ್ಲಿ ಹೆಂಗಿದ್ದೀನಿ ಅಂತ ಗೊತ್ತೋ ಗೊತ್ತಿಲ್ಲದೇನೋ ಗೊತ್ತಿಲ್ಲ. ಆದರೆ ನಾನು ಬ್ಯಾಕ್ಗ್ರೌಂಡಲ್ಲಿ ಹೆಂಗಿದ್ದೀನೋ ವೀಡಿಯೋದಲ್ಲೂ ಹಂಗೆ ಇದ್ದೀನಿ, ವೀಡಿಯೋದಲ್ಲಿ ಹೆಂಗಿದ್ದೀನೋ ಬ್ಯಾಕ್ಗ್ರೌಂಡಲ್ಲೂ ಕ್ಯಾಮ್ರಾ ಹಿಂದೆನೂ ಹಂಗೆ ಇದ್ದೀನಿ. ಕೆಲವು ಜನ ಬರೀ ವೀಡಿಯೋ ನೋಡಿನೇ ತುಂಬ ಹೆಲ್ಪ್ ಮಾಡಿದ್ದೀರ, ತುಂಬ thanks ಹೇಳ್ತೀನಿ ಎಲ್ರಿಗೂ. ಚಿಕ್ಕ ಕುಕ್ಕರಲ್ಲಿ ಇವಾಗ ಬೇಯಿಸ್ತಾ ಇದ್ದೀನಿ. ಹಾಫ್ ಕೆ ಜಿ ತಂದಿದ್ದೆ ಚಿಕನು. ಸೊ ಮಸಾಲೆ ರುಬ್ಬಾಕಿದ್ರೆ ಚೆಂದ, ಅದಕ್ಕೋಸ್ಕರ ಇವಾಗ ಕುದಿಯೋದಿದೆ ಇದೆ. ಚಪಾತಿ ಕೊಟ್ಟಿದ್ದಾರೆ, ಇವಾಗ ಚಿಕನ್ ಗ್ರೇವಿ ತಿನ್ನಬೇಕು. ಆ್ಯಕ್ಚುಲಿ ಗ್ರೇವಿ ಹೋಗಿ ಸಾಂಬಾರು ಆಗಿಬಿಟ್ಟೈತೆ, ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದು ಹಂಗಾಗ್ಬಿಟ್ಟಿದೆ. ಬಟ್ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಏನೋ ಒಂದು ಇಷ್ಟ ಆಯಿತು ಮಾಡ್ಕೊಂಡು ತಿನ್ನಬೇಕು ಅಂತ. ಅದಕ್ಕೆ ಚಿಕನ್ ಎಲ್ಲ ಬೆಂದೋಗ್ಬಿಟ್ಟೈತಿ, ಎರಡು ಕೂಗು ಕೂಗಿಸ್ಬಿಟ್ಟಿದ್ದೀನಿ ಹೋಗಿ ಹೋಗಿ, ಒಂದೇ ಕೂಗು ಸಾಕಾಗಿತ್ತು. ಟೇಸ್ಟ್ ಅಂತೂ ಸಖತ್ತಾಗಿದೆ.